ಪ್ರಿಯ ದೇವರ ಮಕ್ಕಳೇ, ಈ ದಿನ ಪರಿಶುದ್ಧ ದೇವರ ವಾಕ್ಯ ಭಾಗವನ್ನು ಆಲಿಸಲು ವಾಕ್ಯವಾದ ದೇವರಾದ ಯೇಸು ಕ್ರಿಸ್ತ ನಾಮದಲ್ಲಿ, ಸತ್ಯ ದೇವರ ನಿತ್ಯ ಜೀವಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸುವಂಥ ವಾಕ್ಯ ಭಾಗದ ಅಂಶ ನೇತ್ರಾಶಯ ಮೂಲಕ ಮಹಿಮೆಯುಳ್ಳ ಏದೆನ್ ತೋಟದೊಳಗಿಂದ ಮುಳ್ಳಿನ ಪೊದೆಯುಳ್ಳ ಈ ಭೂಲೋಕದೊಳಗೆ ಬಿದ್ದಂಥ ಆದಾಮ ಅವರು ದೇವರ ಮಗ ಮಗಳು, ಈ ವಿಷಯವನ್ನು ಧ್ಯಾನಿಸೋಣ ಪ್ರಿಯರೇ. ಈ ವಾಕ್ಯವನ್ನು ಪ್ರಾರಂಭಿಸುವ ಮೊದಲು ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಂಡು ದೇವರ ಸಹಾಯ, ಶಕ್ತಿ, ಜ್ಞಾನ ಬಿಡುಗಡೆಗೆ ಪ್ರಾರ್ಥಿಸೋಣ ಪ್ರಿಯರೇ. ತಂದೆಯೇ, ಆತ್ಮಸ್ವರೂಪನಾದ ನಿತ್ಯ ದೇವರೇ, ದೇವ, ನೀವು ಸೃಷ್ಟಿಸಿದಂಥ ಮೊದಲನೆಯ ಸ್ತ್ರೀ ಪುರುಷ ನಮ್ಮ ಆದಿ ಪಿತಾ ಮಾತ್ರರು ಹೇಗೆ ಸೈತಾನನ ಒಂದು ಕುಯುಕ್ತಿಗೆ, ಮೋಸಕರವಾದ ಮಾತುಗಳಿಗೆ ಒಳಬಿದ್ದು ನಿಮ್ಮ ಮಹಿಮೆ ವಸ್ತ್ರವನ್ನು ಕಳೆದುಕೊಂಡರೋ ಅದರ ಬಗ್ಗೆ ಧ್ಯಾನಿಸುವಾಗ ತಂದೆ, ನಾವು ಅಂದು ಮೋಸ ಹೋದಂಥ ಆದಾಮ ಅವರಂತೆ ಆಗದೆ ನಿಮ್ಮ ಪ್ರಿಯಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಸೈತಾನನನ್ನು ಆತನ ತಾಂತ್ರಿಕ ಕುತಂತ್ರತೆಯನ್ನು ಅರಿತುಕೊಂಡು ನಿಮ್ಮ ವಾಕ್ಯದ ಪ್ರಕಾರ ನಡೆದು ನಿಮ್ಮ ಪರಿಶುದ್ಧಾತ್ಮನಿಂದ ತುಂಬಿ ಸದಾ ಸೈತಾನನು ತರುವಂಥ ದೈಹಿಕ ದುರಿಚ್ಛೆಯನ್ನು ಸುಟ್ಟುಹಾಕುವಂತೆ ಅನುಗ್ರಹಿಸಿರಿ. ಈ ಲೋಕವನ್ನು, ಸೈತಾನನನ್ನು, ಮರಣವನ್ನು ಜಯಿಸುವಂತೆ ನಿಮ್ಮ ಮಕ್ಕಳಾಗಿ ಭೂಲೋಕದಲ್ಲಿ ಬೆಳಕಾಗಿ ಉಪ್ಪಾಗಿ ಕಂಗೊಳಿಸುವಂತೆ, ಮಹಿಮಕರವಾಗಿ ಜೀವಿಸುವಂತೆ ಜಯ ಜೀವಿತ ನೀಡಿಸಬೇಕು ನೀಡಬೇಕೆಂದು ಕೇಳುತ್ತಿರುವ ಎಲ್ಲ ಮಕ್ಕಳ ಜೀವಿತವನ್ನು ಅರಸಬೇಕೆಂದು, ಆಶೀರ್ವದಿಸಿ ಅಭಿಷೇಕ ಅಭಿಷೇಕಿಸಬೇಕೆಂದು, ಬಿಡುಗಡೆ ಮಾಡಬೇಕೆಂದು, ಸೈತಾನನನ್ನು ನಿಮ್ಮ ಮಕ್ಕಳೆಲ್ಲರ ಕಾಲ ಕೆಳಗೆ ಶೀಘ್ರವಾಗಿ ಹಾಕಿ ತುಳಿಸಬೇಕೆಂದು, ಬೇಗನೆ ಬರಲಿರುವ ನಮ್ಮೆಲ್ಲರ ರಕ್ಷಕ ಒಡೆಯ ರಾಜಾದಿರಾಜನಾದ ನಿಮ್ಮ ಪ್ರಿಯಕುಮಾರ ಯೇಸು ನಾಮದಲ್ಲಿ ಪ್ರಾರ್ಥನೆ ಪರಲೋಕ ತಂದೆ, ಸ್ತೋತ್ರ ನಿಮಗೆ. ಆಮೇನ್, ಆಮೇನ್, hallelujah. Thank you Jesus. ಹೌದು ಪ್ರಿಯರೇ, ಪ್ರಭು ಯೇಸು ನಮ್ಮೆಲ್ಲರನ್ನು ನಿತ್ಯಕ್ಕೂ ಕಾಪಾಡುವಾತನಾಗಿದ್ದಾನೆ ಪ್ರಿಯರೇ. ನಿನ್ನನ್ನು ತೊರೆಯುವುದಿಲ್ಲ, ಕೈ ಬಿಡುವುದಿಲ್ಲ ಎಂದು ಹೇಳಿದ್ದಾನೆ ಪ್ರಿಯರೇ. ಈ ತನ್ನ ವಾಕ್ಯವನ್ನು ನೆರವೇರಿಸಲು ದೇವರು ಸಮರ್ಥನಾಗಿದ್ದಾನೆ ಪ್ರಿಯರೇ. ಬನ್ನಿರಿ ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯಾಂಶ ನೇತ್ರಾಶೆಯ ಮೂಲಕ ಮಹಿಮೆಯುಳ್ಳ ಆ ಪರಮ ಏದೇನ್ ತೋಟವನ್ನು, ಆ ತೋಟದೊಳಗಿಂದ ಆ ಮುಳ್ಳಿನ ಪೊದೆಯಂತಿರುವ ಈ ಭೂಲೋಕದೊಳಗೆ ಆದಾಮ ಅವರು ನಮ್ಮ ಆದಿಪಿತರು ಹೇಗೆ ಬಿದ್ದರೆಂದು ನಾವು ಧ್ಯಾನಿಸೋಣ ಪ್ರಿಯರೇ. ಈ ವಿಷಯವನ್ನು ಪವಿತ್ರ ದೇವರ ವಾಕ್ಯ ಬೈಬಲ್ ಗ್ರಂಥದಲ್ಲಿ ನೋಡುವುದಾದರೆ ಆದಿಕಾಂಡ ಗ್ರಂಥ ಮೂರನೇ ಅಧ್ಯಾಯ ಆರನೇ ವಾಕ್ಯ, Genesis chapter three verse sixth word. ಇಲ್ಲಿ ನೋಡುವುದಾದರೆ, ಆಗ ಸ್ತ್ರೀಯು ಆ ಮರದ ಹಣ್ಣು ತಿನ್ನುವುದಕ್ಕೆ ಉತ್ತಮವಾಗಿಯೂ ನೋಡುವುದಕ್ಕೆ ರಮ್ಯವಾಗಿಯೂ ಜ್ಞಾನೋದಯಕ್ಕೆ ಅಪೇಕ್ಷಿಸತಕ್ಕದ್ದಾಗಿಯೂ ಇದೆ ಎಂದು ತಿಳಿದು ಅದನ್ನು ತೆಗೆದುಕೊಂಡು ತಿಂದಳು.
ಮತ್ತು ಸಂಗಡ ಇದ್ದ ಗಂಡನಿಗೂ ಕೊಡಲು, ಏಳನೇ ವಾಕ್ಯ, ಅವನೂ ತಿಂದನು. ಹೌದು ಪ್ರಿಯರೇ. ಆರನೇ ವಾಕ್ಯ, ಇಲ್ಲಿ ಆ ಸರ್ಪವು ಹವ್ವಳೊಂದಿಗೆ ಮಾತನಾಡುವುದಕ್ಕಿಂತ ಮುಂಚೆ ಆ ಹವ್ವ ಆದಾಮರು ಆ ಒಳ್ಳೆ ಕೆಟ್ಟ ಜ್ಞಾನವನ್ನು ನೀಡುವಂಥ ಆ ವೃಕ್ಷದ ಫಲದ ಒಂದು ಅಂದವನ್ನು, ಅದರ ಅಂದಕ್ಕೆ ಅಂದಕ್ಕೆ ರಮ್ಯತೆಗೆ ಆಕರ್ಷಿಸಲ್ಪಟ್ಟಿರಲಿಲ್ಲ ಮೊದಲು ನೋಡುತ್ತೇವೆ. ಮತ್ತು ಅವರು ಆ ಹಣ್ಣಿನ ಸೌಂದರ್ಯವನ್ನು ಮನಸ್ಸಿಗೆ ತಂದುಕೊಂಡಿರಲಿಲ್ಲ. ಆದರೆ ಆ ಸರ್ಪವು ಆ ಹಣ್ಣಿನ ಕುರಿತು ಅವಳೊಂದಿಗೆ ಸಂಭಾಷಿಸುವಾಗ ಆ ಫಲವನ್ನು ಬಹು ಅಂದವಾಗಿ ಆಕೆಗೆ ಕಾಣಿಸುವಂತೆ ಮಾಡಿತು. ಅದರಿಂದಾಗಿ ಅವಳು ಆ ಹಣ್ಣನ್ನು ಕುರಿತು ಧ್ಯಾನಿಸುವುದಕ್ಕೆ, ಊಹಿಸುವುದಕ್ಕೆ ತೊಡಗಿದಳು. ಹಾಗೂ ತಮ್ಮನ್ನು ಸೃಷ್ಟಿಸಿದ ದೇವರನ್ನು, ದೇವರ ವಾಕ್ಯಗಳನ್ನು, ಆಜ್ಞೆಯನ್ನು ಜ್ಞಾಪಕ ಮಾಡಿಕೊಳ್ಳಲಿಲ್ಲ. ಆಕೆಯ ಹಣ್ಣಿನ ಒಂದು ಅಂದ ಮತ್ತಿನಂತೆ ಆವರಿಸಿಕೊಂಡಿತ್ತು. ಹೀಗೆ ದೇವರ ಆಜ್ಞೆ ಮೀರಿ ಆ ಸೈತಾನನ ಭ್ರಮೆಯೊಳಗೆ ಆ ಫಲವನ್ನು, ಹಣ್ಣನ್ನು ಭುಜಿಸಿ ಸೈತಾನನ ಪ್ರಜೆಗಳಾದರು. ತಮ್ಮನ್ನು ಸೃಷ್ಟಿಸಿದಂಥ ತಂದೆಯ ದೇವರ ದೇವರ ಮಾತಾದ ಆ ಹಣ್ಣನ್ನು ತಿಂದ ದಿನ ನಿಶ್ಚಯ ಸಾಯುತ್ತೀರಿ ಎಂದು ಹೇಳಿದಾಗಲೂ ಆ ದೇವರ ಆಜ್ಞೆ ಲಕ್ಷ್ಯ ಮಾಡದೆ, ನಂಬದೇ ಇರುವಂತೆ ಆ ಸೈತಾನ ಸರ್ಪ ಅವರಿಗೆ ನೇತ್ರಾಶೆ ಉಂಟು ಮಾಡುವುದರ ಮೂಲಕ ಮೋಸ ಮಾಡಿತು ಪ್ರಿಯರೇ. ಆ ಸೈತಾನನ ಒಂದು ಯುಕ್ತಿಯುಳ್ಳ ಆ ಬೋಧನೆಯನ್ನು ಅವರು ನಂಬಿದರು. ಹೀಗೆ ಆದ್ದರಿಂದ ಪ್ರಿಯ ದೇವರ ಪರಿಶುದ್ಧ ಮಗುವೆ, ಯೇಸುವಿನಲ್ಲಿ ವಿಶ್ವಾಸಿಯೇ, ನಾವು ಪ್ರಭುವಿನ ಒಂದು ಸೌಂದರ್ಯವನ್ನು ನೋಡಬೇಕಾಗಿದೆ. ಪರಿಶುದ್ಧ ಪರಲೋಕದ ಪಟ್ಟಣಗಳನ್ನು, ಅದರ ಅಂಡ ಅಂದವನ್ನು ನೋಡಬೇಕಾಗಿದೆ. ಈ ಲೋಕದ ಅಂದಗಳೊಳಗೆ, ಅಲಂಕಾರದೊಳಗೆ ಸೈತಾನನು ಸಂಚಾರ ಮಾಡುತ್ತಿದ್ದಾನೆ, ವಾಸಿಸುತ್ತಿದ್ದಾನೆ. ನಿನಗೆ ಈ ಲೋಕದೊಳಗಿರುವಂಥ ಅವೆಲ್ಲವುಗಳನ್ನು ಅಂದಗಳಂತೆ ತೋರಿಸಿ ನಿನ್ನನ್ನು ಮೋಸ ಮಾಡಲು ಕರೆಯುತ್ತಿದ್ದಾನೆ. ಸೈತಾನನು ತನ್ನ ಸಿಹಿಯಾದ ಪ್ರೀತಿಯ ಸ್ವರದೊಂದಿಗೆ ಅಂದಗಳನ್ನು ಕುರಿತು ವರ್ಣಿಸುವುದಕ್ಕೆ ನಿನ್ನ ಹೃದಯದೊಳಗೆ ಆಲೋಚನೆಯನ್ನು ಹುಟ್ಟಿಸುವುದರ ಮೂಲಕ ನಿನ್ನನ್ನು ಕರೆಯುತ್ತಿದ್ದಾನೆ. ಪ್ರಿಯ ದೇವರ ಮಗುವೆ, ಇಹಲೋಕದ ದೇವರ ರಾಜ್ಯದ ಮಹಿಮೆಯನ್ನು ಬಹು ಸಿಹಿಯಾಗಿ ವರ್ಣಿಸುತ್ತಾ ನಿನ್ನ ಮನಸ್ಸು ಮೋಸ ಮಾಡುವುದಕ್ಕೆ ಪದೇ ಪದೇ ನಿನ್ನ ಸುತ್ತಲೂ ತಿರುಗುತ್ತಿದ್ದಾನೆಂದು ಮರೆಯಬೇಡ. ಪ್ರಿಯ ಸಹೋದರಿ ಸಹೋದರ, ದೇವರ ಮಗುವೆ, ನೇತ್ರಾಶಯಗಳೊಳಗೆ ನರಕವಿದೆ ಎಂದು ಸ್ಪಷ್ಟವಾಗಿ ತಿಳಿದುಕೋ ದೇವರ ವಾಕ್ಯದ ಮೂಲಕ. ಹೀಗೆ ಜ ಜಾಗೃತವಾಗಿರು. ಅನೇಕ ಜನ ಯೌವನಸ್ಥ ಸಹೋದರ ಸಹೋದರಿಯರು ಬಹಳ ಥರವಾದಂಥ ಅಂದ ಎನ್ನುವಂಥ ಮತ್ತಿನೊಳಗೆ ತಮ್ಮ ಬೆಲೆಯುಳ್ಳ ಜೀವಿತಗಳನ್ನು ನಾಶನ ಮಾಡಿಕೊಳ್ತಿದ್ದಾರೆ. ಅನೇಕರು ಶರೀರ ಸಂಬಂಧವಾದ ಸೌಂದರ್ಯ ನೋಡಿಕೊಂಡು ಪ್ರೀತಿ ಎನ್ನುವಂಥ ಹುಚ್ಚಿನೊಳಗೆ ಬಿದ್ದು ಆ ಪ್ರಭುವಿನ ಸತ್ಯವನ್ನು ಬಿಟ್ಟು ಪರಿಶುದ್ಧರಾದ ದೇವರ ಸೇವಕರ ಮಾತಾಗಲಿ, ದೇವರ ವಾಕ್ಯವಾಗಲಿ, ತಂದೆ ತಾಯಿಗಳ ಮಾತುಗಳಾಗಲಿ, ಅವರು ನಿರ್ಣಯಿಸಿದಂಥ ಕ್ರಮಬದ್ಧವಾದ ವಿವಾಹ ಪದ್ಧತಿಯನ್ನು ತಿರಸ್ಕರಿಸುತ್ತಾ ಸೈತಾನನ ಮಹಿಮೆಯೊಂದಿಗೆ, ಆಲೋಚನೆಯೊಂದಿಗೆ ಪ್ರೀತಿ ಎಂದು ಮದುವೆ ಮಾಡಿಕೊಳ್ಳುತ್ತಿದ್ದಾರೆ. ಶಾರೀರಿಕವಾಗಿ ವಿವಾಹ ಆದ ನಂತರ ಮತ್ತೆ ಕೆಲವರು ಅಕ್ರಮವಾದ ನಿರ್ಣಯಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಡೈವರ್ಸ್ ಅಂದರೆ ವಿವಾಹ ವಿಚ್ಛೇದನ, ಹೆಂಡತಿ ಬಿಟ್ಟು ಬಿಡುವುದಕ್ಕೋಸ್ಕರ ಎದುರು ನೋಡುತ್ತಿದ್ದಾರೆ. ಮತ್ತು ಇನ್ನು ಕೆಲವರು ಬಹಳ ಪ್ರಾರ್ಥಿಸುತ್ತಿರುವವರು ಕೂಡ ಒಂದು ಕಾಲದಲ್ಲಿ ಮತ್ತು ಸಮಯ ಬರುವಾಗ ಚೆನ್ನಾಗಿ ಪ್ರಾರ್ಥಿಸದೆ, ಪ್ರಭುವಿನ ಚಿತ್ತಾನುಸಾರವಾಗಿ ವಿವಾಹ ಮಾಡಿಕೊಳ್ಳದೆ ಆಸ್ತಿ ಅಂತಸ್ತು ಎಂದು ಆಲೋಚಿಸುತ್ತಾ ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಓದಿ ಡಿಗ್ರಿ ಓದಿದವರೆಂದು, ಶರೀರ ಸೌಂದರ್ಯ ಎಂದು ಮೊದಲಾದ ವಿಷಯಗಳ ಕುಳಿ ಕುರಿತು ಬಹಳ ಚೆನ್ನಾಗಿ ಆಲೋಚಿಸದೆ ಊಹಾಲೋಕದೊಳಗೆ ತೇಲಾಡುತ್ತಾ ವಿವಾಹಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ ಪ್ರಿಯರೇ. ಹೀಗೆ ಮಾಡಿಕೊಂಡ ನಂತರ ಮತ್ತೆ ಅಂದುಕೊಳ್ತಾರೆ ಏನೆಂದು, ಎಷ್ಟು ಆಸ್ತಿ ಇದ್ದರೇನು ಏನು ಪ್ರಯೋಜನ, ಎಷ್ಟು ಸೌಂದರ್ಯವಿದ್ದರೆ ಏನು ಪ್ರಯೋಜನ, ಎಷ್ಟು ವಿದ್ಯೆ ಇದ್ದರೆ ಏನು ಪ್ರಯೋಜನ, ಸುಖ ಶಾಂತಿಗಳಿಲ್ಲ ತಾನೇ ಅಂದುಕೊಳ್ತಾರೆ. ನಂತರ ಎಷ್ಟೋ ಮಂದಿ ಇನ್ನೂ ಇನ್ನೂ ಜೀವಿತಗಳೊಳಗೆ ಇನ್ನೆಷ್ಟೋ ಜನತ ಜನರ ಜೀವಿತದೊಳಗೆ ಸೈತಾನನು ವಿನೋದಿಸುತ್ತಿದ್ದಾನೆ, ಸಂತೋಷ ಪಡುತ್ತಿದ್ದಾನೆ. ಹೀಗೆ ಸೈತಾನನು ಅವಿವೇಕಿ ಹೃದಯವುಳ್ಳವರ ಕಣ್ಣುಗಳನ್ನು ಏನು ಪ್ರೇರೆ, ದೇವರ ವಾಕ್ಯವನ್ನು ಓದದೆ, ಧ್ಯಾನಿಸದೆ, ಅದರ ಪ್ರಕಾರ ಜೀವಿಸಬೇಕೆನ್ನುವ ಪ್ರೀತಿ ಇರದೆ ಆ ಅವಿವೇಕಿಗಳಾಗಿ ಅವರ ಕಣ್ಣುಗಳ ಮೂಲಕ ಭೂಲೋಕದಲ್ಲಿರುವಂಥ ಒಂದು ಕಸ ತಿಪ್ಪೆದಂತಿರುವ ಆ ಐಶ್ವರ್ಯವನ್ನು ತೋರಿಸ್ತಿದ್ದಾನೆ ಸೈತಾನ್ ಅವರಿಗೆ, ಜನರಿಗೆ. ಹಾಗೂ ಈ ಲೋಕ ದೇವರ ಉಗ್ರತೆಗೆ ಸುಟ್ಟು ಹೋಗುತ್ತದೆ, ವ್ಯರ್ಥವಾದುದು ಎಂದು ಪೇತ್ರನ ಗ್ರಂಥದಲ್ಲಿ ನೋಡುತ್ತೇವೆ. ಈ ಲೋಕದಲ್ಲಿರುವವುಗಳು ವ್ಯರ್ಥವಾದವೆಂದು ತಿಳಿಯದೆ ಸೈತಾನ್ ಅವರನ್ನು ಆ ಸೈತಾನನು ಅವರ ಕಣ್ಣುಗಳಿಗೆ ಇಂಥವುಗಳನ್ನು ತೋರಿಸಿ ಅವರನ್ನು ನೇತ್ರಾಶೆಗಳೊಂದಿಗೆ ನಡೆಸಿ ನರಕದೊಳಗೆ ಹೋಗುವಂತೆ ಮಾಡುತ್ತಿದ್ದಾನೆ. ಪ್ರಿಯ ದೇವರ ಮಗುವೆ, ಪರಿಶುದ್ಧ ವಿಶ್ವಾಸಿಯೇ, ಯೇಸುವಿನಲ್ಲಿ ವಿಶ್ವಾಸಿಯೇ, ಎದ್ದೇಳು. ಹಿಂದೆ ಒಂದು ಸುಳ್ಳಾದ ಕ್ರೈಸ್ತ ಜೀವಿತದಿಂದ ಬಿಡುಗಡೆ ಹೊಂದಿ ನಿಜವಾದ ಯೇಸುವಿನ ವಿಶ್ವಾಸ ಜೀವಿತವಾಗಿ ಬದಲಾಯಿಸಿಕೊ. ಇಹಲೋಕದ ಅಂದ ಎನ್ನುವಂಥ ಆ ಮತ್ತಿನೊಳಗಿಂದ ಎದ್ದೇಳು, ನರಕ ಮಾರ್ಗದಿಂದ ತೊಲಗು. ಆ ದೇವರ ವಾಕ್ಯ ಹೀಗೆ ಹೇಳುತ್ತಿದೆ ಪ್ರಿಯರೇ, ಏನೆಂದು?
ಯೋವೇಲನ ಗ್ರಂಥ, Prophet Joel chapter one verse five, ಒಂದು ಐದು ಯೋವೇಲ. ಇಲ್ಲಿ ಅಮಲೇರಿದವರೇ ಎಚ್ಚರಗೊಳ್ಳಿರಿ, ಅಳಿರಿ, ಕುಡಿಕರೆ ಅರಚಿಕೊಳ್ಳಿರಿ, ದ್ರಾಕ್ಷಾರಸವು ನಿಮ್ಮ ಬಾಯಿಗೆ ಇನ್ನು ಬೀಳದು. ಹೌದು, ಇಲ್ಲಿ ಮುಖ್ಯವಾದ ವಚನ, ಅಮಲೇರಿದವರೇ ಎಚ್ಚರಗೊಳ್ಳಿರಿ ಅಂದರೆ ಸೈತಾನನು ಮಾನವರನ್ನು ಅಮಲೇರುವಂತೆ ಮಾಡಿದ್ದಾನೆ ಪ್ರೇರೆ. ಅವರು ಎಚ್ಚರಗೊಳ್ಳಬೇಕು ದೇವರ ವಾಕ್ಯದಿಂದೆಂದು ಹೇಳುತ್ತಿದೆ. ಈ ಅಮಲೇರಿದವರಲ್ಲಿ ಒಂದು ವೇಳೆ ನಾನು ನೀವು ಇರ್ಬೋದು ಪ್ರೇರೆ, ಹಾಗೂ ದೇವರ ಸೇವೆ ಮಾಡುವವರಿರ್ಬೋದು, ಮುಂದೆ ಮಾಡಬೇಕೆನ್ನುವ ಇಚ್ಛೆ ಇರುವವರು ಇರ್ಬೋದು. ಎಚ್ಚರಗೊಳ್ಳಿರಿ ಪ್ರೇರೆ, ಬಿಡುಗಡೆ ಆಗುವ ಕೃಪೆ ನಿಮಗೆ ದೊರಕಲಿ. ಇದನ್ನು ಕೇಳುತ್ತಿರುವ ಪ್ರಿಯ ಸ್ನೇಹಿತ, ದೇವರ ಮಕ್ಕಳೇ, ಅದೃಶ್ಯನಾಗಿರುವಂಥ ಘಟಸರ್ಪನಾದ ಸೈತಾನನನ್ನು, ಆ ಸೈತಾನನು ಪ್ರಭುವಿನ ಮಕ್ಕಳೊಂದಿಗೆ ಆಟ ಆಡುತ್ತಿದ್ದಾನೆ. ಬಹು ಆಶೆಯುಳ್ಳವನಾಗಿದ್ದಾನೆ ಆ ದೇವರ ಮಕ್ಕಳೊಂದಿಗೆ ಸ್ನೇಹ ಮಾಡಲು, ಕೆಟ್ಟತನ ನಮ್ಮ ಜೀವಿತದೊಳಗೆ ಪ್ರವೇಶ ಮಾಡಿಸಲು ತಾನು ತೋರಿಸುವಂಥ ಈ ಲೋಕ ಅಂದಗಳನ್ನು ಯಾರು ನೋಡುತ್ತಾರೆ? ಯಾರು ಸೈತಾನನ ಒಂದು ಅಂದಗಳ ಊಹೆಗಳೊಳಗೆ, ಬಲೆಗಳೊಳಗೆ ಸಿಕ್ಕಿಕೊಳ್ಳುವರು ಎಂದು ಹುಡುಕುತ್ತಾ ತಿರುಗಾಡುತ್ತಿದ್ದಾನೆ. ಬಹು ಜಾಗ್ರತೆಯುಳ್ಳವರಾಗಿದ್ದು ದೇವರ ವಾಕ್ಯದ ಮೂಲಕ, ದೇವರ ಪವಿತ್ರಾತ್ಮ ಸಹಾಯ ಮೂಲಕ ಪ್ರಾರ್ಥಿಸುತ್ತಾ ಯಾವಾಗಲೂ ದೇವರ ವಾಕ್ಯ ಪ್ರಕಾರ ನಡೆಯುತ್ತಾ ಜೀವಿಸುವುದಾದರೆ, ದೇವರನ್ನು ಯಥಾರ್ಥವಾಗಿ ಪ್ರೀತಿಸುವುದಾದರೆ, ಕುರುಡಾಗಿ ಎಲ್ಲಕ್ಕಿಂತ ಆ ಒಂದು ತಾಂತ್ರಿಕ ಬೇಟೆಗಾರನಾದ ಸೈತಾನ ಬಲೆಯೊಳಗಿಂದ ಬೇಗನೆ ಬೇಗನೆ ತಪ್ಪಿಸಿಕೊಳ್ಳಲು ಸಾಧ್ಯ ಪ್ರಿಯರೇ. ಇಂಥ ಕೃಪೆ ದೇವರ ಮಕ್ಕಳಾದ ನಿಮಗೆ ಯೇಸು ನಾಮದಲ್ಲಿ ತಂದೆ ದೇವರು ವಾಕ್ಯದ ಮೂಲಕ ನಿಮಗೆ ಅನುಗ್ರಹಿಸುತ್ತಾನೆ ಪ್ರಿಯರೇ. ವಿಶ್ವಾಸಿರಿ, ಆ ಪ್ರಭು ನಿನ್ನನ್ನು ಕರೆಯುತ್ತಿದ್ದಾನೆ. ಪ್ರಭುವನ್ನು ಪ್ರೀತಿಸಿರಿ, ಪ್ರಾರ್ಥಿಸಿರಿ ಪ್ರಿಯರೇ. ಆ ರಕ್ಷಕ ನಿಮ್ಮೆಲ್ಲರನ್ನು ರಕ್ಷಿಸಲಿ, ನಿಮ್ಮೆಲ್ಲರನ್ನು, ನಿಮ್ಮ ಕುಟುಂಬವನ್ನು. ಆಮೇನ್, ಆಮೇನ್. ಪ್ರಿಯರೇ, ಒಂದು ದೇವರ ಪವಿತ್ರ ಗೀತೆಯನ್ನು, ದೇವರನ್ನು ಮಹಿಮೆಪಡಿಸುವ ಗೀತೆಯನ್ನು ದೇವರ ಆತ್ಮದ ಮೂಲಕ, ದೇವರ ವಾಕ್ಯದ ಮೂಲಕ ಸೃಷ್ಟಿಕರ್ತನಲ್ಲಿ ಒಂದಾಗುವ, ಆನಂದಿಸುವ, ದೇವರ ಆಶೀರ್ವಾದವನ್ನು ಪಡೆಯುವ ಹಾಡನ್ನು ಹಾಡಿಕೊಂಡು ಪ್ರಾರ್ಥನೆ ಮಾಡುವ ಮೂಲಕ ಮುಕ್ತಾಯ ಮಾಡಿಕೊಳ್ಳೋಣ ಪ್ರಿಯರೇ. Thank you Jesus, hallelujah. ಹಾಡು ಪ್ರಿಯರೇ, ದೇಹವೇ ದೇವಾಲಯ. ನಾವು ಕೊರಿಂಥ ಒಂದನೇ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ನೋಡುತ್ತೇವೆ. ನಿನ್ನ ದೇಹವು ದೇವರ ಆಲಯ ಆಲಯವಾಗಿದೆ ಎಂದು ನಿನಗೆ ತಿಳಿದಿಲ್ಲವೋ? ನೀವು ದೇವರ ಆಲಯವಾಗಿದ್ದೀರಿ ಪ್ರಿಯರೇ. ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆ. ಯಾವನಾದರೂ ಆ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನೇ ಕೆಡಿಸುತ್ತಾನೆ.
ಯಾಕೆಂದರೆ ಆ ಆಲಯ ಅಂದರೆ ಈ ದೇಹ ಎಂಬ ಆಲಯ ಪವಿತ್ರವಾದದ್ದು ಪ್ರಿಯರೇ. ಆ ಆಲಯ ನೀವೇ ಎಂದು ದೇವರ ವಾಕ್ಯ ಹೇಳುತ್ತಿದೆ ಪ್ರಿಯರೇ. ಅಂತ ನಮ್ಮ ಶರೀರವನ್ನು ದೇವರು ತನ್ನ ರೂಪದಲ್ಲಿ ನಿರ್ಮಾಣ ಮಾಡಿದ್ದಾನೆ ಪ್ರಿಯರೇ. ತನ್ನ ಆಲಯವಾಗಿ ತನ್ನ ಪವಿತ್ರಾತ್ಮರಿಗೆ ನಿರ್ಣಯ ಮಾಡಿದ್ದಾನೆ. ನ ಆತನ ದೇವರಾತ್ಮನ ಆಲಯವಾದ ನಮ್ಮನ್ನು ಶುದ್ಧ ಮಾಡಿಕೊಳ್ಳುವ, ದೇವರನ್ನು ಮಹಿಮೆಪಡಿಸುವ, ದೇವರ ರಾಜ್ಯ ಶೀಘ್ರವಾಗಿ ಭೂಲೋಕದಲ್ಲಿ ಪ್ರತ್ಯಕ್ಷಪಡಿಸುವ, ಯೇಸು ಆಗಮಿಸುವಾಗ ನಾವೆಲ್ಲರೂ ಆತನಂತೆ ಮಾರ್ಪಡುವ ಕೃಪೆ ಪರಿಶುದ್ಧಾತ್ಮನು ಈ ದೇಹಕ್ಕೆ, ಆತ್ಮಕ್ಕೆ, ಪ್ರಾಣಕ್ಕೆ ನೀಡಲಿ. ಯೇಸು ನಾಮದಲ್ಲಿ ಹಾಡ್ ಹಾಡನ್ನು ಹಾಡಿಕೊಳ್ಳೋಣ ಪ್ರಿಯರೇ. ಆಮೇನ್, ಆಮೇನ್. Hallelujah. Thank you Jesus. ಈ ಹಾಡನ್ನು ಹಾಡುವಾಗ ಪ್ರಿಯರೇ, ಐಕ್ಯದಿಂದ ನಾವೆಲ್ಲರೂ ದೇವರನ್ನು ಮಹಿಮೆಪಡಿಸೋಣ. ಹಲ್ಲೆಲೂಯಾ. ದೇವರು ಆತ್ಮಸ್ವರೂಪನಾಗಿದ್ದೇನೆ. ಆತನ ಆರಾಧಿಸುವವರು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸಬೇಕು ಪ್ರಿಯರೇ. ಇಂಥವರೇ ತನ್ನನ್ನು ಆರಾಧಿಸಬೇಕೆಂದು ಪಿತನು ಆಶಿಸುತ್ತಾನೆ. ಇಂಥ ಕಾಲ ಬಂದಿದೆ ಎಂದು ಪ್ರಭು ಅವತ್ತೇ ಎರಡು ಸಾವಿರ ವರ್ಷದಿಂದ ಹೇಳಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಮಾತಲ್ಲಿ ಕೃತಿಯಲ್ಲಿ ಮನದಲ್ಲಿ ತುಂಬಿರಲಿ ನಿನ್ನಲ್ಲೇ ನೆಲೆಯಾಗುವನು. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ಆಮೇನ್. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಹೌದು ಪ್ರಿಯರೇ, ನನಗೆ ಸಲ್ಲತಕ್ಕ ಮಹಿಮೆಯನ್ನು ನಾನು ವಿಗ್ರಹಗಳ ಪಾಲಿಗೆ ಕೊಡಗೊಡಿಸುವುದಿಲ್ಲ. ಹೌದು ಪ್ರಿಯರೇ, ಅಂತ ಮಹಿಮೆಯುಳ್ಳ ದೇವರು ಸ್ತುತಿ ಸ್ತೋತ್ರಗಳಿಗೆ ಪಾತ್ರನಾದ ದೇವರನ್ನು ಮಹಿಮೆ ವಂದಿ ಆರಾಧಿಸೋಣ. ಆತನ ವಾಕ್ಯದಲ್ಲಿ ನಿಂತು ಫಲ ಕೊಡೋಣ ದೇವಚಿತ್ತದಂತೆ. ಎಲ್ಲೆಲ್ಲೂ ಅಲೆದಾಡಿ ಪಾಪವನ್ನೇ ಹೆಚ್ಚಿಸಿದೆ, ನನ್ನಂತರಂಗದಲ್ಲೇ ನಿನ್ನ ಕಾಣದೆ.
ಎಲ್ಲೆಲ್ಲೋ ಅಲೆದಾಡಿ ಪಾಪವನ್ನೇ ಹೆಚ್ಚಿಸಿದೆ, ನನ್ನಂತರಂಗದಲ್ಲೇ ನಿನ್ನ ಕಾಣದೆ. ನಿಶ್ಚಿತವು ಪ್ರಭುದೇವಾ ನಮ್ಮಲ್ಲಿ ನೀನಿರುವೆ, ನಿಶ್ಚಿತವು ಪ್ರಭುದೇವಾ ನಮ್ಮಲ್ಲಿ ನೀನಿರುವೆ. ಇದ ತಿಳಿದು ನಾನಿಂದು ಧನ್ಯನಾದೆನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಮಾತಲ್ಲಿ ಕೃತಿಯಲ್ಲಿ ಮನದಲ್ಲಿ ತುಂಬಿರಲಿ, ನಿನ್ನಲ್ಲೇ ನೆಲೆಯಾಗುವನು. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ಆಮೇನ್. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಹೌದು ಪ್ರಿಯರೇ, ನಿಶ್ಚಿತವಾಗಿ ಪ್ರಭುದೇವು ದೇವರು ತನ್ನ ಪರಿಶುದ್ಧ ವಾಕ್ಯದ ಮೂಲಕ ಪವಿತ್ರಾತ್ಮನಾಗಿ ನಮ್ಮೆಲ್ಲರಲ್ಲಿ ಇದ್ದಾನೆ ಪ್ರಿಯರೇ. ನಾವು ವಾಕ್ಯಕ್ಕೆ ವಿಧೇಯರಾಗುವುದಾದರೆ ನಮ್ಮಲ್ಲಿ ಪ್ರವೇಶವಾಗುತ್ತಾನೆ ಸಂಪೂರ್ಣ ಮಹಿಮೆಯೊಂದಿಗೆ. ಅಂತ ಕೃಪೆ ನಿಮ್ಮೆಲ್ಲರಿಗೆ ನೀಡಲಿ ಯೇಸು ನಾಮದಲ್ಲಿ, ಆಮೇನ್. ಕೋಪವನ್ನು ತೋರೆನು, ಪಾಪವನ್ನು ಮಾಡೆನು, ಪ್ರೀತಿಯಲ್ಲೇ ಬಾಳುವೆನು ಪ್ರಭು ಯೇಸುವೇ. ಆಮೇನ್. ಕೋಪವನ್ನು ತೋರೆನು, ಪಾಪವನ್ನು ಮಾಡೆನು, ಪ್ರೀತಿಯಲ್ಲೇ ಬಾಳುವೆನು ಪ್ರಭು ಯೇಸುವೇ. ನೀ ತೋರಿದ ಮಾರ್ಗದಲ್ಲೇ ಆಮೇನ್ ನಾ ನಡೆಯಬೇಕು, ನೀ ತೋರಿದ ಮಾರ್ಗದಲ್ಲೇ ನಾ ನಡೆಯುವೆನು, ಎಲ್ಲರನ್ನು ಪ್ರೀತಿಯಲ್ಲಿ ನಾ ಕಾಣುವೆನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಮಾತಲ್ಲಿ ಕೃತಿಯಲ್ಲಿ ಮನದಲ್ಲಿ ತುಂಬಿರಲಿ, ನಿನ್ನಲ್ಲೇ ನೆಲೆಯಾಗುವನು. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ದೇಹವೇ ದೇವಾಲಯ, ಪರಿಶುದ್ಧನ ದೇವಾಲಯ.
ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರರು. ಕಲ್ಲಲ್ಲಿ ಮಣ್ಣಲ್ಲಿ ಮರದಲ್ಲಿ ಮಾಡಿರುವ ಮೂರ್ತಿಯಲ್ಲಿ ಪ್ರಭು ಎಂದು ಇರಲಾರನು. ಮಾತಲ್ಲಿ ಕೃತಿಯಲ್ಲಿ ಮನದಲ್ಲಿ ತುಂಬಿರಲಿ, ನಿನ್ನಲ್ಲೇ ನೆಲೆಯಾಗುವನು. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ, ಈ ದೇಹವೇ ದೇವಾಲಯ, ಪವಿತ್ರಾತ್ಮನ ಪರಿಶುದ್ಧ ದೇವಾಲಯ. ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ, ದೇಹವೇ ದೇವಾಲಯ, ಪರಿಶುದ್ಧ ದೇವಾಲಯ. ಹೌದು ಪ್ರೇರೆ, ಅಂತ ದೇವ ಆತ್ಮಸ್ವರೂಪನಾದ ದೇವರಿಗೆ, ಆ ದೇವರ ಶಕ್ತಿ ದೇವರಾಗಿರುವ ದೇವರಾತ್ಮನಿಗೆ ನಮ್ಮೆಲ್ಲರ ದೇಹವು ದೇವಾಲಯವಾಗಿದೆ ಪ್ರೇರೆ. ಅಂತ ಪ್ರಕೃತಿ ದೇವರಾತ್ಮನಿಗೆ ದೇವಾಲಯವಾಗುವ ಕೃಪೆ ಈ ವಾಕ್ಯವನ್ನು ಕೇಳಿದ, ಈ ಹಾಡಿನಲ್ಲಿ ಪಾಲ್ಗೊಂಡ ಎಲ್ಲ ದೇವ ಜನತೆಗೆ ತಂದೆ ದೇವರು ಯೇಸು ಕ್ರಿಸ್ತ ನಾಮದಲ್ಲಿ ತನ್ನ ಪರಲೋಕ ಶಕ್ತಿಯಾದ ಪರಿಶುದ್ಧಾತ್ಮನಿಂದ ಅನುಗ್ರಹಿಸಲಿ, ಅನುಗ್ರಹಿಸಲಿ, ಅನುಗ್ರಹಿಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ ಪ್ರೇರೆ. ತಂದೆಯೇ, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮ ದೇವರ, ನಿತ್ಯನಾದ ತಂದೆ, ಸಮಾಧಾನ ಪ್ರಭುವೇ, ದೇವ, ನಮ್ಮ ಆದಿ ಮಾತಾಪಿತರರು ಆ ಪರಮ ಏದೇನ್ ತೋಟದಿಂದ ಹೇಗೆ ನಿಮ್ಮ ಆಜ್ಞೆಯನ್ನು ಮೀರುವುದರ ಮೂಲಕ ಪಾಪ ಮಾಡಿ ನೀವು ಕೊಟ್ಟ ಆ ಮಹಿಮಾ ವಸ್ತ್ರವನ್ನು ಕಳೆದುಕೊಂಡು ಆ ಎಲೆಗಳನ್ನು ಉಟ್ಟುಕೊಳ್ಳುವುದರ ಮೂಲಕ ನಾಚಿಕೆಗೆ ಒಳಗಾದರು. ಪ್ರಭುವೇ, ನಾವು ಎರಡನೇ ಆದಾಮನಾದ ನಿಮ್ಮ ಪ್ರಿಯಕುಮಾರ ಯೇಸುವಿನಿಂದ ನಾವು ಆ ಅವಿಧೇಯತೆಯಿಂದ ಬಿಡುಗಡೆಗೊಂಡು ಮತ್ತೆ ಕಳೆದುಕೊಂಡ ಆ ಮಹಿಮೆಗೆ ಪ್ರವೇಶವಾಗುವಂತೆ, ಇನ್ನೂ ಉತ್ತಮ ಮಹಿಮೆಗೆ ಪ್ರವೇಶವಾಗುವಂತೆ, ಸೈತಾನನು ತರುವ ಎಲ್ಲ ಅಗ್ನಿಬಾಣಗಳನ್ನು ಆರಿಸಲು ಶಕ್ತರಾಗುವಂತೆ ದೇವ, ನೀವು ಕೊಡುವ ಆಯುಧಗಳಿಂದ, ವಿಶ್ವಾಸ ನಂಬಿಕೆ ಎಂಬ ಆಯುಧಗಳಿಂದ, ಸತ್ಯ ನಡುಕಟ್ಟು ಎಂಬ ಆಯುಧದಿಂದ, ಸುವಾರ್ತೆಯನ್ನು ಸಾರುವ ಶ್ರದ್ಧೆ ಎಂಬ ಪಾದರಕ್ಷೆಯ ಆಯುಧದಿಂದ, ನಂಬಿಕೆ ಎಂಬ ಸಾರಿ ಯೇಸು ನಾಮದಲ್ಲಿ ತಂದೆ ಶಿರಸ್ತ್ರಾಣ ಎಂಬ ಆಯುಧದಿಂದ, ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಖಡ್ಗ ಎಂಬ ಆಯುಧದಿಂದ ನಮ್ಮೆಲ್ಲರನ್ನು ತುಂಬಬೇಕೆಂದು, ಕಟ್ಟಬೇಕೆಂದು, ಸ್ಥಿರಪಡಿಸಬೇಕೆಂದು, ಬಲಪಡಿಸಬೇಕೆಂದು ವಿಶೇಷವಾಗಿ ದೇವ ಪ್ರಾರ್ಥನೆಯಲ್ಲಿ ಬೇಸರಗೊಳ್ಳದೆ ಎಚ್ಚರವಾಗಿ ಪ್ರಾರ್ಥಿಸುತ್ತಾ, ನಿಮ್ಮ ಪವಿತ್ರ ಜ ದೇವ ಜನರಿಗಾಗಿ ಪ್ರಾರ್ಥಿಸುತ್ತಾ, ವಿಶ್ವಾಸಿಗಳಿಗಾಗಿ ಪ್ರಾರ್ಥಿಸುತ್ತಾ, ದೇಶಕ್ಕಾಗಿ, ರಾಷ್ಟ್ರಕ್ಕಾಗಿ, ರಾಜ್ಯ ಜಿಲ್ಲೆಗಳಿಗೆ ಪ್ರಾರ್ಥಿಸುತ್ತಾ, ಆ ಪ್ರಾಂತ್ಯಗಳಲ್ಲಿರುವ ಕ್ರೈಸ್ತ ವಿಶ್ವಾಸಿಗಳು, ಒಂದೇ ಕುಟುಂಬದಂತಿರುವ ಕ್ರೈಸ್ತ ವಿಶ್ವಾಸಿಗಳಿಗೆ ಪ್ರಾರ್ಥಿಸುತ್ತಾ ಎಚ್ಚರವಾಗಿದ್ದು ಎಲ್ಲ ಮಾನವರಿಗೋಸ್ಕರ ದೇವ ನಿಮ್ಮ ಕೃತಜ್ಞತೆ ಸಲ್ಲಿಸುವಂತೆ ಅನುಗ್ರಹಿಸಿರಿ. ನಮಗೋಸ್ಕರ ಚಿಂತಿಸುವ ಒಳ್ಳೆಯ ದೇವರೇ, ನಿಮ್ಮ ಎಲ್ಲ ಮಕ್ಕಳ ಚಿಂತೆಯನ್ನು ನಿಮ್ಮ ಮೇಲೆ ಹಾಕುತ್ತೇವೆ. ಎಲ್ಲರ ಪಾಪವನ್ನು ಕ್ಷಮಿಸಿರಿ ಪ್ರಭುವೇ. ಅವರು ಪಾಪವನ್ನು ಬಿಟ್ಟು ಪರಿಶುದ್ಧರಾಗಿ ನಿಮ್ಮ ಆಲಯವಾಗಿ ಅವರು ನಿಮ್ಮ ಪರಿಶುದ್ಧಾತ್ಮನಿಗೆ ಆಲಯವಾಗುವಂತೆ ನಾವೆಲ್ಲರೂ ತಂದೆ ಅನುಗ್ರಹಿಸಬೇಕೆಂದು, ಪರಿಶುದ್ಧಾತ್ಮನಿಗೆ ಪರಿಶುದ್ಧಾತ್ಮನಿಗೆ ವಿಧೇಯನಾಗುವ ಮೂಲಕ ನಾವೆಲ್ಲರೂ ನಿಮ್ಮ ಮಕ್ಕಳಾಗುವಂತೆ ಅನುಗ್ರಹಿಸಬೇಕೆಂದು, ಎಲ್ಲ ಘನಮಾನ ಮಹಿಮೆ ನೀವೇ ಹೊಂದಿಕೊಳ್ಳಬೇಕೆಂದು ಆಶೀರ್ವದಿಸಿ, ಅನುಗ್ರಹಿಸಿ, ಅಭಿಷೇಕಿಸಬೇಕೆಂದು, ವಿಧೇಯವಾಗಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಸ್ತೋತ್ರ, ವಂದನೆ, ಆರಾಧನೆ ನಿಮಗೆ. ಆಮೇನ್, ಆಮೇನ್. Hallelujah. Thank you Jesus. ಹೌದು ಪ್ರಿಯರೇ, ಬಲದಿಂದಲ್ಲ, ಶಕ್ತಿಯಿಂದಲ್ಲ, ನನ್ನ ಆತ್ಮದಿಂದಲೇ ಈ ಕಾರ್ಯ ನೆರವೇರುವುದು ಎಂದು ದೇವರು ಹೇಳ್ತಾನೆ ಪ್ರಿಯರೇ. ದುಷ್ಟನೆಷ್ಟೇ ಬಲಿಷ್ಠನಾಗಿದ್ದರೂ ದೇವರು ಅದಕ್ಕಿಂತ ದೊಡ್ಡತನಾಗಿದ್ದಾನೆ ಪ್ರಿಯರೇ. ನಾವು ಪಾಪಿಗಳಾಗಿದ್ದರೂ ದೇವರ ಕಡೆಯವರೇ ಆಗಿದ್ದೇವೆ ಪ್ರಿಯರೇ. ಆತನ ಪರಿಶುದ್ಧತೆಯ ಮುಂದೆ ನಮ್ಮ ನೀತಿ ಎಷ್ಟು ಮಾತ್ರ ದೊಡ್ಡದಲ್ಲ. ಸೂರ್ಯಚಂದ್ರರು ದೇವದೂತರು ಆತನ ಉರಿಗಣ್ಣಿಗೆ ಪರಿಶುದ್ಧರಲ್ಲ. ಆದರೂ ತನ್ನ ಪ್ರಿಯಕುಮಾರ ಮೂಲಕ ದೇವರು ತನ್ನ ಪರಿಶುದ್ಧತೆಯನ್ನೇ ನಮ್ಮೆಲ್ಲ ನಮ್ಮೆಲ್ಲರಿಗೆ ಕೊಟ್ಟಿದ್ದಾನೆ ಪ್ರಿಯರೇ. ಅಂಥ ಭಾಗ್ಯವನ್ನು ನೀವೆಲ್ಲರೂ ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಆತ್ಮ, ವಿಧೇಯವಾಗುವಂತೆ ಮಾಡುವ ದೇವರಾತ್ಮ, ಸೋಲಿಲ್ಲದ ನಾಮವಾದ ಯೇಸುವಿನ ನಾಮದ ಶಕ್ತಿ, ವಿಶ್ವಾಸ, ಕೃಪೆ ದೇವರು ಇವುಗಳಿಂದ ನಿಮ್ಮನ್ನು ಪೋಷಿಸಲು ಪ್ರಿಯರೇ. ಧೈರ್ಯದ ಆತ್ಮ ತುಂಬಲಿ ಯೇಸು ನಾಮದಲ್ಲಿ, ಆಮೇನ್. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಹೌದು ಪ್ರಿಯರೇ, ಅಂಥ ವಿಶ್ವಾಸ ಪರಮ ತಂದೆ ಯೇಸು ಕ್ರಿಸ್ತನ ಪರಿಶುದ್ಧಾತ್ಮ ನಿಮಗೆ ನೀಡಲಿ. ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ತಂದೆಯಾದ ದೇವರ ಮಹಾಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ಜೀವಮರಣಗಳ ಒಡೆಯನಾದ ಭೂಮಿಯ ಮೇಲೆ ದೇವರ ಸರ್ವಶಕ್ತಿ ಎನಿಸಿಕೊಳ್ಳುವ ದೇವರ ಪರಿಶುದ್ಧಾತ್ಮನಿಗೆ ನಮ್ಮ ದೇಹ ಆಲಯವಾಗುವಂತೆ ತಂದೆ ಅನುಗ್ರಹಿಸಲಿ. ಪರಿಶುದ್ಧಾತ್ಮನಿಗೆ ಸ್ತೋತ್ರ. ಆಮೇನ್, ಆಮೇನ್. ಮತ್ತೊಂದು ವಾಕ್ಯ ಭಾಗದ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ದೇವರ ಶಾಂತಿ ನಿಮ್ಮೊಂದಿಗಿರಲಿ. ಆಮೇನ್.